ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ಪಟ್ಟಣದ ಕುರುಬಗೇರಿಯಲ್ಲಿ ಇರುವ ಉಪ್ಪಾರರ ಗರಡಿ ಮನೆಯಲ್ಲಿ ಉಪ್ಪಾರ ಸಂಘದ ವತಿಯಿಂದ ಹನುಮ ಜಯಂತಿ ಕಾರ್ಯಕ್ರಮವನ್ನು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡಲಾಯಿತು. ಹನುಮ ಜಯಂತಿಯ ಅಂಗವಾಗಿ ದೇವಸ್ಥಾನವನ್ನು ತಳಿರು ತೋರಣಗಳಿಂದ ಅಲಂಕಾರ ಮಾಡಲಾಗಿತ್ತು. ಶುಕ್ರವಾರ ಬೆಳಗಿನ ಜಾವದಲ್ಲಿ ಶ್ರೀ ವೀರ ಆಂಜನೇಯ ಸ್ವಾಮಿ ಮೂಲ ವಿಗ್ರಹಕ್ಕೆ ಹಾಲು, ಮೊಸರು, ಎಳನೀರು ಸೇರಿದಂತೆ ವಿವಿಧ ಭಕ್ಷ್ಯಗಳಿಂದ ಅಭಿಷೇಕ ನೆರವೇರಿಸಿ ತದನಂತರ ವಿವಿಧ ಬಗೆಯ ಪುಷ್ಪಗಳಿಂದ ವಿಶೇಷವಾಗಿ ಅಲಂಕಾರ ಮಾಡಲಾಗಿತ್ತು. ಇನ್ನು ಇದೇ ಸಂದರ್ಭದಲ್ಲಿ ಪಟ್ಟಣದ ಪುರಸಭಾ ಅಧ್ಯಕ್ಷ ಜಿ ಎಸ್ ಕಿರಣ್, ಸದಸ್ಯರುಗಳಾದ ಮಲ್ಲರಾಜು, ಕಣ್ಣಪ್ಪ, ಪಿ ಸುರೇಂದ್ರ, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಶಿವಕುಮಾರ್ ಸೇರಿದಂತೆ ಹಲವು ಗಣ್ಯರು ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹನುಮನ ದರ್ಶನ ಪಡೆದರು.
ಭಾಗೀರಥಿ ಉಪ್ಪಾರ ಸಂಘ ಗುಂಡ್ಲುಪೇಟೆ ಟೌನು. ಇಲ್ಲಿ ನಾವು ಉಪ್ಪಾರ ಸ್ವಾಮಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಮೇಲೆ ಗೋಪುರ ಕಟ್ಟಬೇಕು ಅಂತ ನಾವು ಮನವಿ ಮಾಡಿದ್ದೀವಿ. ಶಾಸಕರು ಗಣೇಶ್ ಪ್ರಸಾದ್ ಅವರು ನಿಮಗೆ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಅದರಿಂದ ದಯವಿಟ್ಟು ಎಲ್ಲ ಇಲ್ಲಿ ಶಾಸಕರು ಸಹ ಸದಸ್ಯರುಗಳು ಸಹ ಕರೆದಿದ್ದೀವಿ. ಅವರು ಬಂದು ನಾವು ಮಾಡಿಕೊಡ್ತೀವಿ ನಮ್ಮ ಕೈಲಾದದ್ದು ಅಂತ ಅವರು ಹೇಳಿದ್ದಾರೆ, ಭರವಸೆ ಕೊಟ್ಟಿದ್ದಾರೆ.
ಭರವಸೆ ಕೊಟ್ಟಿದ್ದಾರೆ.
ಇನ್ನು ಮುಂದೆ ಅದು ಗೋಪುರ ಆಗಬೇಕು ಅಂತ ನಾವು ಇದು ಮನವಿ ಮಾಡಿದ್ದೀವಿ. ಶಾಸಕರು ಇಲ್ಲದ ಕಾರಣ ನಾವು ಇವತ್ತು ಅನು ಅನರ್ಹಿತವಾಗಿ hanuman jayantiಯನ್ನು ಮಾ ಆಚರಿಸ್ತಾ ಇದ್ದೀವಿ. ಅದರಲ್ಲಿ ಎಲ್ಲರೂ ಭಾಗವಹಿಸಿದ್ದಾರೆ. ಇನ್ನು ಮುಂದೆ ಮಾಡಿಸಿಕೊಡ್ಬೇಕಾಗಿ ಅವರಲ್ಲಿ ಮನವಿ ಮಾಡಿ ಅನುದಾನ ಕೊಡಿಸ್ಕೊಡ್ಬೇಕಾಗಿ ಗೌರ್ಮೆಂಟ್ನಿಂದ ಸರ್ಕಾರದಿಂದ ಅನುಮತಿ ನೀಡಿ ನಮಗೆ ಸಹಾಯ ಮಾಡಬೇಕಾಗಿ ವಿನಂತಿ ಕೇಳ್ಕೊ.